ದೇಶದ ಅತಿ ಹೆಚ್ಚು ಶಾಖೆಗಳನ್ನ ಹೊಂದಿರತಕ್ಕಂಥ ಬ್ಯಾಂಕ್ ಯಾವುದಪ್ಪ ಅಂತ ಹೇಳಿದ್ರೆ ಅದು ನಮ್ಮ ಅಂಚೆ ಕಚೇರಿ, ಇಂಡಿಯಾ ಪೋಸ್ಟ್ ಅಂತ ಏನು ಹೇಳ್ತೀವಿ ಅದು. ಈ ಅಂಚೆ ಕಚೇರಿಯಲ್ಲಿ ಎಲ್ಲ ವರ್ಗದ ಜನರಿಗೆ ಉಳಿತಾಯ ಯೋಜನೆಗಳಾಗಿರ್ಬೋದು ಅಥವಾ ವಿಮಾ ಯೋಜನೆಗಳು ಎಲ್ಲವೂ ಲಭ್ಯ ಇರುತ್ತೆ. ಇದೀಗ ಅಂಚೆ ಕಚೇರಿ ಏನ್ ಮಾಡಿದೆ, ಅತ್ಯಂತ ಕಡಿಮೆ ಪ್ರೀಮಿಯಂನಲ್ಲಿ ಹೆಚ್ಚು ಮೊತ್ತದ ವಿಮಾ ಒಂದು ಯೋಜನೆಯನ್ನ ಪರಿಚಯ ಮಾಡಿದೆ. ಅಂದ್ರೆ ನೀವು ಕೇವಲ ₹520 ಪ್ರೀಮಿಯಂ ಅನ್ನ ಕಟ್ಟಿದ್ರೆ, ವರ್ಷಕ್ಕೆ ₹520 ಪ್ರೀಮಿಯಂ ಅನ್ನ ಕಟ್ಟಿದ್ರೆ 10 ಲಕ್ಷದವರೆಗೆ ನೀವು ವಿಮೆಯನ್ನ ಪಡಿಬಹುದು. ನೀವು ವರ್ಷಕ್ಕೆ ₹755 ಪ್ರೀಮಿಯಂ ಅನ್ನ ಕಟ್ಟಿದ್ರೆ ನೀವು 15 ಲಕ್ಷದವರೆಗೆ ನೀವು ವಿಮೆಯನ್ನ ಪಡಿಬಹುದು. ಹಾಗಿದ್ರೆ ಈ ಅಂಚೆ ಕಚೇರಿಯ ಈ ಅಪಘಾತ ವಿಮೆ ಯಾವುದು, ಯಾರೆಲ್ಲ ಈ ಒಂದು ವಿಮೆಯನ್ನ ಖರೀದಿ ಮಾಡ್ಬೋದು, ಇದರಲ್ಲಿ ಏನೆಲ್ಲ ಬೆನಿಫಿಟ್ಸ್ ಸಿಗುತ್ತೆ, ಈ ಎಲ್ಲ ಮಾಹಿತಿ ಈ ಒಂದು ವಿಡಿಯೋದಲ್ಲಿದೆ. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಉಳಿತಾಯ ಅಂತಕ್ಕಂಥದ್ದು ಬಹಳ ಮುಖ್ಯ. ಯಾಕೆಂದ್ರೆ ಇವತ್ತು ಉಳಿತಾಯ ಮಾಡಿದ್ರೆ ನಿಮ್ಮ ಭವಿಷ್ಯ ಚೆನ್ನಾಗಿರುತ್ತೆ. ಹಾಗೇನೆ ಉಳಿತಾಯದ ಜೊತೆಗೆ ವಿಮೆ ಕೂಡ ಮುಖ್ಯ ಅಂತ ಹೇಳ್ಬೋದು. ಯಾಕೆಂದ್ರೆ ಯಾವ ಕ್ಷಣದಲ್ಲಿ ಏನ್ ಸಂಭವಿಸುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಕೆಲವೊಂದು ತುರ್ತು ಪರಿಸ್ಥಿತಿಗಳಲ್ಲಿ, ಅಪಘಾತದ ಸಂದರ್ಭಗಳಲ್ಲಿ ನಿಮ್ಮ ಕುಟುಂಬವನ್ನ ರಕ್ಷಣೆಗೋಸ್ಕರ ನೀವು ವಿಮೆಯನ್ನ ಹೊಂದಿರಲೇಬೇಕು. ಇದರಿಂದ ನೀವು ಸೇಫ್, ನಿಮ್ಮ ಕುಟುಂಬನೂ ಸೇಫ್ ಅಂತ ಹೇಳ್ಬೋದು. ಈ ಒಂದು ನಿಟ್ಟಿನಲ್ಲಿ ಅಂಚೆ ಕಚೇರಿ ಏನ್ ಮಾಡಿದೆ, ಅತ್ಯಂತ ಕಡಿಮೆ ಪ್ರೀಮಿಯಂನಲ್ಲಿ ಹೆಚ್ಚು ಮೊತ್ತದ ವಿಮಾ ಒಂದು ಸುರಕ್ಷೆಯನ್ನು ಒದಗಿಸ್ತಾ ಇದೆ. ಸೊ ಅದರಲ್ಲಿ ಎರಡು ರೀತಿಯ ಒಂದು ಯೋಜನೆಗಳನ್ನ ಪರಿಚಯ ಮಾಡಿದೆ. ಒಂದು, ವಾರ್ಷಿಕ ₹520 ಪ್ರೀಮಿಯಂನಲ್ಲಿ ನಿಮಗೆ 10 ಲಕ್ಷದವರೆಗೆ ವಿಮಾ ರಕ್ಷಣೆಯನ್ನ ಕೊಡ್ತಾ ಇದೆ. ಹಾಗೆ ಇನ್ನೊಂದು ಯೋಜನೆ ₹755 ಪ್ರೀಮಿಯಂನಲ್ಲಿ 15 ಲಕ್ಷದವರೆಗೆ ನಿಮಗೆ ವಿಮಾ ಸೌಕರ್ಯ ಸಿಗತ್ತೆ. ಹಾಗಿದ್ರೆ ಈ ಅಂಚೆ ಕಚೇರಿಯ ಅಪಘಾತ ವಿಮಾ ಯೋಜನೆಗಳು ಏನು, ಅದನ್ನ ಯಾರೆಲ್ಲ ಖರೀದಿ ಮಾಡ್ಬೋದು, ಇದರಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ, ಅದನ್ನೆಲ್ಲವನ್ನ ತಿಳಿಯೋಣ.
ವಾರ್ಷಿಕ 520 ಪ್ರೀಮಿಯಂಗೆ ₹10 ಲಕ್ಷ ವಿಮಾ ಸುರಕ್ಷೆ.
ಮೊದಲನೇದಾಗಿ ವಾರ್ಷಿಕವಾಗಿ ₹520 ಪ್ರೀಮಿಯಂನ ಯೋಜನೆ ಬಗ್ಗೆ ತಿಳಿಯೋಣ. ಅಂದ್ರೆ ನೀವು ವರ್ಷಕ್ಕೆ ₹520 ಪ್ರೀಮಿಯಂ ಅನ್ನ ತುಂಬಿದ್ರೆ ನಿಮಗೆ 10 ಲಕ್ಷ ರೂಪಾಯಿವರೆಗೆ ವಿಮಾ ಸುರಕ್ಷೆ ಸಿಗುತ್ತೆ. ಅಂಚೆ ಕಚೇರಿ ಈ ಒಂದು ವಿಮಾ ಯೋಜನೆಯನ್ನ ಟಾಟಾ ಎಐಜಿ ಸಂಸ್ಥೆ ಜೊತೆ ಸಹಯೋಗದಲ್ಲಿ ಪರಿಚಯಿಸಿದೆ. ಅಂದ್ರೆ ನೀವು ವರ್ಷಕ್ಕೆ ₹520 ಪ್ರೀಮಿಯಂ ಅನ್ನ ತುಂಬಿದ್ರೆ ನೀವು 10 ಲಕ್ಷದವರೆಗೆ ವಿಮಾ ಸುರಕ್ಷೆಯನ್ನ ತಗೋಬಹುದು. ಯಾವ ಸಂದರ್ಭದಲ್ಲಿ ಈ ಒಂದು ವಿಮಾ ಸೌಲಭ್ಯ ಸಿಗುತ್ತೆ ಅಂದ್ರೆ, ವಿಮಾದಾರ ಒಂದು ಅಪಘಾತದಲ್ಲಿ ಮರಣ ಹೊಂದಿದಂಥ ಸಂದರ್ಭದಲ್ಲಿ, ಅಥವಾ ಅವನು ಅಂಗವೈಕಲ್ಯಕ್ಕೆ ಒಳಗಾದಾಗ, ಅಥವಾ ಭಾಗಶಃ ಅಂಗವೈಕಲ್ಯಕ್ಕೆ ಒಳಗಾದಾಗ ವಿಮಾದಾರನಿಗೆ 10 ಲಕ್ಷ ರೂಪಾಯಿ ಸಿಗುತ್ತೆ. ಅಥವಾ ವಿಮಾದಾರ ಯಾವ್ದಾದ್ರು ಅಪಘಾತದಲ್ಲಿ ಅಕಾಲಿಕ ಮರಣಕ್ಕೆ ತುತ್ತಾದಾಗ ಅವರ ಕುಟುಂಬಕ್ಕೆ, ಯಾರೆಲ್ಲ ನಾಮಿನಿ ಮಾಡಿರ್ತೀರಾ ಅವರ ಕುಟುಂಬಕ್ಕೆ 10 ಲಕ್ಷ ರೂಪಾಯಿ ವಿಮೆ ಹಣ ಸಿಗುತ್ತೆ. ಅಕಸ್ಮಾತ್ ಅವರು ಸತ್ತ ಸಂದರ್ಭದಲ್ಲಿ ಅವರ ಕುಟುಂಬದಲ್ಲಿ 21 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿದ್ರೆ ಅವರ ಎಜುಕೇಶನ್ಗಾಗಿ, ಅಂದರೆ ಎಜುಕೇಶನ್ ಖರ್ಚಿಗೋಸ್ಕರ ₹1 ಲಕ್ಷ ನೆರವನ್ನ ನೀಡುತ್ತೆ ಅಂಚೆ ಕಚೇರಿ. ಹಾಗೇನೆ ಅವರ ಒಂದು ವೈದ್ಯಕೀಯ ವೆಚ್ಚಕ್ಕಾಗಿ, ಅಂದ್ರೆ ಹಾಸ್ಪಿಟಲ್ ಖರ್ಚುಗಳಿಗೋಸ್ಕರ ಕೂಡ ₹1 ಲಕ್ಷವರೆಗೆ ನಿಮಗೆ ನೆರವು ಸಿಗುತ್ತೆ. ಸೊ ಹಿಂಗೆ ಕೇವಲ ₹520 ಪ್ರೀಮಿಯಂನಲ್ಲಿ ಇಷ್ಟೆಲ್ಲ ಸೌಲಭ್ಯಗಳು ಸಿಗುತ್ತೆ.
₹755 ಪ್ರೀಮಿಯಂಗೆ ₹15 ಲಕ್ಷ ವಿಮೆ.
ಇನ್ನು ಇನ್ನೊಂದು ಸ್ಕೀಮ್ ಇದೆ ಅಂಚೆ ಕಚೇರಿನಲ್ಲಿ. ಇದನ್ನ ನಿಫಾ ಬೂಪಾ ಇನ್ಶೂರೆನ್ಸ್ ಸಂಸ್ಥೆಯ ಸಹಯೋಗದಲ್ಲಿ ಈ ಒಂದು ವಿಮೆಯನ್ನ ಪರಿಚಯ ಮಾಡಲಾಗಿದೆ. ಇದರಲ್ಲಿ ₹755 ಪ್ರೀಮಿಯಂನಲ್ಲಿ ನಿಮಗೆ ₹15 ಲಕ್ಷ ವಿಮೆ ಸಿಗುತ್ತೆ. ಸೊ ಇದು ಕೂಡ ಮೊದಲಿನ ಯೋಜನೆ ಅಂತಾನೆ. ನೀವು ವರ್ಷಕ್ಕೆ ₹755 ಪ್ರೀಮಿಯಂ ಅನ್ನ ಕಟ್ಟಿದ್ರೆ ಆ ಒಂದು ವ್ಯಕ್ತಿಗೆ 15 ಲಕ್ಷದವರೆಗೆ ವಿಮಾ ಸೌಲಭ್ಯ ಸಿಗುತ್ತೆ ಅಂತ ಹೇಳ್ಬೋದು. ಇದು ಕೂಡ ಆ ಒಂದು ವಿಮಾದಾರ ಮರಣವನ್ನ ಹೊಂದಿದಂಥ ಸಂದರ್ಭದಲ್ಲಿ, ಅಪಘಾತದಲ್ಲಿ ಮರಣವನ್ನು ಹೊಂದಿದಾಗ ಆ ಒಂದು ನಾಮಿನಿ, ಅವರ ಕುಟುಂಬಕ್ಕೆ ನಾಮಿನಿಯವರಿಗೆ ₹15 ಲಕ್ಷ ವಿಮೆ ಹಣ ಸಿಗುತ್ತೆ. ಹಾಗೇನೆ ಅವರ ಮಕ್ಕಳೇನಾದ್ರು ಇದ್ರೆ, ಅಂದ್ರೆ 21 ವರ್ಷದ ಒಳಗಿನ ಮಕ್ಕಳಿದ್ರೆ ಅವರಿಗೆ ಎಜುಕೇಶನ್ಗಾಗಿ ₹1 ಲಕ್ಷ ಸಿಗುತ್ತೆ. ಹಾಗೇನೆ ವೈದ್ಯಕೀಯ ವೆಚ್ಚಕ್ಕೆ ಅವರಿಗೇನಾದ್ರೂ ಗಂಭೀರವಾಗಿ ಏಟಾದಂಥ ಸಂದರ್ಭದಲ್ಲಿ ಅವರಿಗೆ ಹಾಸ್ಪಿಟಲಲ್ಲಿ ವೈದ್ಯಕೀಯ ವೆಚ್ಚಕ್ಕೋಸ್ಕರ ₹1 ಲಕ್ಷವರೆಗೆ ಅವರಿಗೆ ಸಿಗ್ತಾ ಹೋಗುತ್ತೆ. ಹಾಗಿದ್ರೆ ಯಾರು ಈ ಒಂದು ವಿಮೆ ಯೋಜನೆಯನ್ನ ಖರೀದಿ ಮಾಡ್ಬೋದು ಅನ್ನೋದಾದ್ರೆ 18 ವರ್ಷದಿಂದ 65 ವರ್ಷದ ನಡುವಿನ ಯಾರು ಬೇಕಾದ್ರೂ ಕೂಡ ಈ ಒಂದು ವಿಮೆಯನ್ನ ಖರೀದಿ ಮಾಡ್ಬೋದು. ಆದ್ರೆ ಈ ವಿಮೆಯನ್ನ ಖರೀದಿ ಮಾಡೋಕ್ಕೂ ಮುಂಚೆ ನೀವು ಪೋಸ್ಟ್ ಆಫೀಸಲ್ಲಿ, ಅಂಚೆ ಕಚೇರಿನಲ್ಲಿ ಖಾತೆಯನ್ನ ಹೊಂದಿರಬೇಕಾಗತ್ತೆ. ಇದೇನು ದೊಡ್ಡ ವಿಚಾರ ಅಲ್ಲ ಖಾತೆಯನ್ನ ತೆರೆಯೋದು. ನೀವು ಕೇವಲ 100 ರೂಪಾಯಿಯನ್ನ ಠೇವಣಿ ಇಡೋದ್ರ ಮೂಲಕ ಅಂಚೆ ಕಚೇರಿನಲ್ಲಿ ಖಾತೆಯನ್ನ ತೆರಿಬೋದು. ಒಮ್ಮೆ ಯಾವುದೇ ಶಾಖೆನಲ್ಲಿ, ದೇಶದ ಯಾವುದೇ ಶಾಖೆನಲ್ಲಿ ನೀವು ಅಂಚೆ ಕಚೇರಿಯಲ್ಲಿ ಖಾತೆಯನ್ನ ತೆರೆದು ಅಲ್ಲಿಯೇ ಈ ಒಂದು ವಿಮೆಯನ್ನ ಖರೀದಿ ಮಾಡ್ಬೋದಾಗಿದೆ.